ಪಾವತಿಸದಿದ್ದರೆ ಸೌಲಭ್ಯ ಕಡಿತ, ಲೇಔಟ್ ಮಾಲೀಕರಿಗೆ ಪಿಡಿಒ ಎಚ್ಚರಿಕೆ. ಗುಡಿಬಂಡೆ ತಾಲೂಕಿನ ತಿರುಮಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಲೇಔಟ್ಗಳಲ್ಲಿ ನಿವೇಶನ ಹೊಂದಿರುವ ಮಾಲೀಕರು ಬಾಕಿ ಇರುವ ಆಸ್ತಿ ತೆರಿಗೆಯನ್ನ ಕೂಡಲೇ ಪಾವತಿಸಬೇಕು. ತಪ್ಪಿದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸ್ಥಗಿತಗೊಳಿಸಲಾಗುವುದು ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಮೂರ್ತಿ ಅವರು ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹಲವು ಲೇಔಟ್ಗಳ ಮಾಲೀಕರು ಕಳೆದ ಹಲವು ವರ್ಷಗಳಿಂದ ತೆರಿಗೆ ಪಾವತಿಸದೆ ಬಾಕಿ ಉಳಿಸಿಕೊಂಡಿರುವುದು ಪಂಚಾಯಿತಿಯ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಕಂದಾಯ ವಸೂಲಿಗೆ ಮುಂದಾಗಿರುವ ಪಂಚಾಯಿತಿ ಆಡಳಿತವು ತೆರಿಗೆ ಪಾವತಿದಾರರಿಗೆ ಹದಿನೈದು ದಿನಗಳ ಕಾಲಮಿತಿ ನಿಗದಿಪಡಿಸಿದೆ. ಸೌಲಭ್ಯಗಳಿಗೆ ಕತ್ತರಿ. ನಿಗದಿ ಅವಧಿಯೊಳಗೆ ಕಂದಾಯ ಪಾವತಿಸದ ನಿವೇಶನದಾರರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ನೀಡುವುದಿಲ್ಲ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಮುಖ್ಯವಾಗಿ ಮನೆ ನಿರ್ಮಾಣಕ್ಕೆ ಅನುಮತಿ, ಕುಡಿಯುವ ನೀರಿನ ಸೌಕರ್ಯ ಹಾಗೂ ವಿದ್ಯುತ್ ಸಂಪರ್ಕಕ್ಕಾಗಿ ನೀಡಿರುವಂತಹ ನಿರಪೇಕ್ಷಣಾ ಪತ್ರಗಳನ್ನು ತಡೆ ಹಿಡಿಯಲಾಗುವುದು. ಅಲ್ಲದೆ ಸರ್ಕಾರಿ ಕೆಲಸ ಕಾರ್ಯಗಳಿಗೆ ಅಗತ್ಯವಿರುವ ದಾಖಲೆಗಳನ್ನು ನೀಡಲು ಪಂಚಾಯಿತಿ ನಿರಾಕರಿಸಲಿದೆ ಎಂದು ಎಚ್ಚರಿಕೆಯನ್ನ ನೀಡಲಾಗಿದೆ. ಡಿಜಿಟಲ್ ಪಾವತಿಗೆ ಅವಕಾಶ. ತೆರಿಗೆ ಪಾವತಿಯನ್ನ ಸರಳಗೊಳಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರು ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸಲು ಆನ್ಲೈನ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ನಿವೇಶನದಾರರು ಮೊಬೈಲ್ ಮೂಲಕ ಫೋನ್ ಪೇ ಅಥವಾ ಇತರ ಆನ್ಲೈನ್ ಮಾದರಿಗಳಲ್ಲಿ ತೆರಿಗೆ ಪಾವತಿಸಬಹುದಾಗಿದೆ. ಇದರಿಂದ ಸಾರ್ವಜನಿಕರ ಸಮಯ ಮತ್ತು ಶ್ರಮ ಉಳಿತಾಯವಾಗಲಿದೆ ಎಂದು ಪಿಡಿಒ ಮಾಹಿತಿಯನ್ನ ನೀಡಿದರು. ಗ್ರಾಮ ಸಮಗ್ರ ಅಭಿವೃದ್ಧಿ ಹಾಗೂ ಮೂಲಭೂತ ಸೌಕರ್ಯಗಳ ಒದಗಣೆಗಾಗಿ ಸಾರ್ವಜನಿಕರು ಮತ್ತು ಲೇಔಟ್ ಮಾಲೀಕರು ತೆರಿಗೆ ಪಾವತಿಸುವ ಮೂಲಕ ಸಹಕರಿಸಬೇಕು ಎಂದು ತಿರುಮಣಿ ಗ್ರಾಮ ಪಂಚಾಯಿತಿ ಈ ಮೂಲಕ ಮನವಿಯನ್ನ ಮಾಡಿದ್ದಾರೆ. ವರದಿ ಮೊಹಮ್ಮದ್ ನಾಸೀರ್, ಗುಡಿಬಂಡೆ.
ನಮಸ್ಕಾರ, ನನ್ನ ಹೆಸರು ಕೆ ಶ್ರೀನಿವಾಸ ಮೂರ್ತಿ. ನಾನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಹೋಬಳಿ ತಿರುಮಣಿ ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದು ಮೂರು ತಿಂಗಳಾಯಿತು. ಸರ್ಕಾರದ ಆದೇಶದ ವರ್ಗಾವಣೆಗೊಂಡಿದ್ದು ಮೂರು ತಿಂಗಳಾಯಿತು. ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ doctor M C Sudhakar sir ಅವರ ಮತ್ತು ನಮ್ಮ R D P R minister ಆಗಿರ್ತಕ್ಕಂಥ, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸರ್ ಅವರ ಆದೇಶದ ಮೇರೆಗೆ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ನೂರ ಐವತ್ತೇಳು ಗ್ರಾಮ ಪಂಚಾಯತ್ಗಳಲ್ಲಿ ಏನು ಬಾಕಿ ಇಟ್ಕೊಂಡಿರ್ತಕ್ಕಂಥ ಕಂದಾಯ, ಮನೆ ಕಂದಾಯ, ಜೀರ್ಣ ತೆರಿಗೆ ಮತ್ತೆ ನಿವೇಶನಗಳ ತೆರಿಗೆಯನ್ನ ವಸೂಲಿ ಮಾಡಿ ಗ್ರಾಮ ಪಂಚಾಯಿತಿಗಳ ಆರ್ಥಿಕ ಸಂಪನ್ಮೂಲವನ್ನ ಉತ್ತಮಗೊಳಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ತಾವೇ ತಾವೆಲ್ಲ ಶ್ರಮ ವಹಿಸಿ ಪಂಚಾಯತ್ಗಳನ್ನು ಅಭಿವೃದ್ಧಿಪಡಿಸಿ ಗ್ರಾಮಗಳಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕಂತೇಳಿ ಆದೇಶ ನೀಡಿರೋದ್ರಿಂದ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮತ್ತು ಗುಡಿಬಂಡೆ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕು ಪಂಚಾಯಿತಿ ಗುಡಿಬಂಡೆ ತಾಲೂಕಿನವರು ನಮಗೆ ಈ ಈ ಕಂದಾಯ ವಸೂಲಿ ಬಗ್ಗೆ ಸೂಕ್ತ ಕಟ್ಟುನಿಟ್ಟಿನ ಮಾರ್ಗದರ್ಶನಗಳನ್ನು ನೀಡಿ ಪಿ ಡಿ ಒ ಆಗಿರ್ತಕ್ಕಂಥವರು ನೀವು ಕಂದಾಯ ವಸೂಲಿ ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿಯ ಇದು ಪ್ರಾಥಮಿಕ ಕರ್ತವ್ಯ ಆಗಿರ್ತದೆ. ಮೂಲಭೂತವಾಗಿ ನಾವು ಈ ಒಂದು ತೆರಿಗೆಯನ್ನ ನಾವು ವಸೂಲು ಮಾಡಿದಾಗ ನಮ್ಮ ಆರ್ಥಿಕ ಒಂದು ಇದು ಹೆಚ್ಚಿಗಾಗಿ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೆ ಜನಗಳಿಗೆ ಗ್ರಾಮಗಳಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಒದಗಿಸೋದಕ್ಕೆ ತುಂಬಾ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ನಮ್ಗೆ ಈಗಾಗಲೇ ಒಂದು ನಾಲ್ಕು ತಿಂಗಳಿಂದ ಇದ್ರ ಬಗ್ಗೆ ಕಂದಾಯ ವಸೂಲಿ ಆಂದೋಲನ ಅಂತೇಳಿ ನಮ್ಗೆ ಮಾಡಬೇಕು ಅಂತ ಎಲ್ಲ ಗ್ರಾಮಗಳಲ್ಲಿ ಮಾಡಿ ವಸೂಲು ಮಾಡ್ಬೇಕಂತೇಳಿ ತಿಳಿಸಿರ್ತಾರೆ. ಅದರಿಂದ ನಾವು ಈ ತಿರುಮಣಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಾನು ಬಂದಾಗ ಒಂದು ಐವತ್ತು ಪರ್ಸೆಂಟ್ ಮಾತ್ರ ಕಂದಾಯ ವಸೂಲಾಗಿತ್ತು. ಈಗ ನಾ ಇದನ್ನ ನೂರಕ್ಕೆ ನೂರು ಪರ್ಸೆಂಟ್ ಅನ್ನ ವಸೂಲಿ ಮಾಡ್ತಕ್ಕಂಥ ಆ ಕರ್ತವ್ಯವನ್ನು ನಿರ್ವಹಿಸಿ ಜವಾಬ್ದಾರಿಯನ್ನ ಮಾಡಬೇಕು ಅಂತೇಳಿ ನಮ್ಮ ಹಿರಿಯ ಅಧಿಕಾರಿಗಳು ತಿಳಿಸಿರೋದ್ರಿಂದ ನಾವು ಈಗಾಗಲೇ ನಮ್ಮ ಎಲ್ಲ ಜಲ್ಗಾರರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ, ಕರ ವಸೂಲಿಗಾರರು, ನಾನು ಒಳಗೊಂಡು ಎಲ್ಲ ಗ್ರಾಮಗಳಲ್ಲಿ ಈಗಾಗಲೇ ತಿಳಿಸಿದ್ದೀವಿ. ಈಗ ಏನಂದ್ರೆ ಈ ರೈತರು ಬೆಳೆ ಕಟಾವು ಮಾಡಿ ದವಸ ಧಾನ್ಯಗಳನ್ನ ಮನೆಗೆ ತಂದು ಮಾರಾಟ ಮಾಡುವ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಹೋಗಿ ಅವ್ರನ್ನ ಕೇಳಿದ್ರು ಕೂಡ ಕಂದಾಯ ಕೊಟ್ಟೋದಕ್ಕೆ ನಾವು ಕೇಳೋದಕ್ಕೊಂದು ಒಂದು ಅನುಕೂಲ ಇದೆ. ಅವ್ರು ಕಟ್ಟೋಕ್ ಕೂಡ ಈಗ ಯಾವುದೇ ಒಂದು ಇದು ಹೇಳ್ತಾ ಇಲ್ಲ, ಕಟ್ಟಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ತಿರುಮಣಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಕ್ಕೆನಲ್ಲಿ ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡ್ಕೊಂಡು ಅಲ್ಲಿಂದ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಬೆಳಿಗ್ಗೆ ಮತ್ತು ಸಾಯಂಕಾಲ ಕೂಡ, ಬೆಳಿಗ್ಗೆ ಹೋದ್ರೆ ಸಿಗ್ತಾ ಇರಲಿಲ್ಲ, ಕೂಲಿಗೆ ಹೊರಟ್ಬಿಡೋರು ಜನಗಳು, ಸಾಯಂಕಾಲ ಹೋದ್ರೆ ನೈಟ್ ಸಿಗ್ತಾ ಇದ್ರು. ನಾವು ತುಂಬಾ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಒಂದೇ ಗ್ರಾಮದಲ್ಲಿ ಕಂದಾಯವನ್ನು ವಸೂಲಿ ಮಾಡಿದ್ದೀವಿ. ಅದೇ ರೀತಿ ಎಲ್ಲಾ ಗ್ರಾಮಗಳಲ್ಲೂ ಕೂಡ ವಸೂಲಿ ಮಾಡ್ಬೇಕಂತೇಳಿ ಕೆಲವು ಗ್ರಾಮಗಳನ್ನ ನಾವು ಶೆಡ್ಯೂಲ್. ಅಮಿತ್ ಮಧುಕರ್ ಹೆಗಡೆ ಅವರ ಒಂದು ಇದರಲ್ಲಿ ಆರು ನಿವೇಶನಗಳಿದೆ ಅಂತ, ಮತ್ತೆ ಆಸ್ತಾ ಪ್ರಾಪರ್ಟೀಸ್ ಅದರ ಮಾಲೀಕರಾಗಿರ್ತಕ್ಕಂಥ ಅಜಯ್ ಪ್ರಸಾದ್ ಮತ್ತು ಕಲಾವತಿ ಇವರ ಹೆಸರಲ್ಲಿ ಮೂವತ್ತು ನಿವೇಶನ ಇರತಕ್ಕಂಥ ಲೇಔಟ್ ಇದೆ. ಮತ್ತೆ ಕೊಂಡೂರು ಮೋಹನ್ ರಾಜ್ ಅಂತ ಇವರ ಹೆಸರಿನಲ್ಲಿ ನಲವತ್ತು ನಿವೇಶನಗಳನ್ನ ಇರ್ತಕ್ಕಂಥ ಒಂದು ಲೇಔಟ್ ಮಾಡಿದ್ದಾರೆ. ನಮ್ಗೆ ಬಹುಮುಖ್ಯವಾಗಿ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ಲೇಔಟ್ ನಲ್ಲಿ ಏನು ಗ್ರಾಹಕರಾಗಿ ಆ ನಿವೇಶನಗಳನ್ನ ಖರೀದಿ ಮಾಡಿದ್ರೆ ತಾವು ದಯವಿಟ್ಟು ಗ್ರಾಮ ಪಂಚಾಯಿತಿಗೆ ನಮ್ಮ ಪಂಚಾಯತ್ ರಾಜ್ ಇಲಾಖೆ ನಿಯಮಾನುಸಾರ ನೀವು ಕಾನೂನುಬದ್ಧವಾಗಿ ನಿಮ್ಮ ಒಂದು ನಿವೇಶನಗಳ ತೆರಿಗೆಯನ್ನು ಕಟ್ಟತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಈ ನಾವು ಗ್ರಾಮ ಪಂಚಾಯಿತಿಯಿಂದ ನಿಮ್ಗೆ ಈಗಾಗಲೇ ತಿಳಿಸಿದ್ದು, ಈ ಒಂದು ವಿಚಾರ ತಿಳಿದ ತಕ್ಷಣ ನೀವು ಹದಿನೈದು ದಿವಸದ ಒಳಗಡೆಯಾಗಿ ಸಂಬಂಧಪಟ್ಟ ಗ್ರಾಹಕರ ಹೆಸರಿನಲ್ಲಿರ್ತಕ್ಕಂಥ ನಿವೇಶನಗಳಿಗೆ ನೀವು ತೆರಿಗೆಯನ್ನ ತಿರುಮಣಿ ಗ್ರಾಮ ಪಂಚಾಯತಿಗೆ ಪಾವತಿಸಬೇಕಂತ ಹೇಳಿ ಮನವಿ ಮಾಡ್ಕೊಂತ ಇದ್ದೀವಿ. ನೀವು ಈ ವರ್ಷದಲ್ಲಿ ನಮ್ಗೇನು ಮಾರ್ಚ್ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೂ ಆ ಒಂದು ಏನು ನಿಮ್ಗೆ ಆರ್ಥಿಕ ವರ್ಷ ಅಂತಿದೆ, ಆ ವರ್ಷದೊಳಗಡೆ ಪಾವತಿ ಮಾಡಿಬಿಟ್ರೆ ಈಗೆಲ್ಲ ಆನ್ಲೈನ್ ಆಗಿರೋದ್ರಿಂದ ನಿಮ್ಗೆ ಅಲ್ಲೇ ನೀವು ಕಟ್ಟಿರ್ತಕ್ಕಂಥ ಅಮೌಂಟ್ ಆನ್ಲೈನ್ ಅಲ್ಲಿ ಪೇ ಮಾಡ್ಬೋದು, ಫೋನ್ ಪೇ ಮುಖಾಂತರ ನೀವು ಟ್ಯಾಕ್ಸ್ ಅನ್ನು ಕಟ್ಬೋದು. ಪಂಚಾಯತ್ಗೆ ಬರಬೇಕು ಅಂತ ಏನಿಲ್ಲ. ಆಮೇಲೆ ತಾವು ಬಂದಾಗ ನಿಮ್ಗೇನು ಮುಂದೆ ನಿವೇಶನದಲ್ಲಿ ಒಂದು ಮನೆ ಕಟ್ಟೋದಿರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಬೀದಿ ಸೌಲಭ್ಯ ಇಂಥದಕ್ಕೆ ನೀವು ಎನ್ ಒ ಸಿ ಕೇಳ್ತೀರ. ಅವಾಗ ನೀವು ಏನು ತೆರಿಗೆಯನ್ನ ಕಟ್ಟಿರ್ತಕ್ಕಂಥದ್ದು ಯಾವ್ದು ಬಾ ಬೇಬಾಕಿ ಇಲ್ಲ ಅಂದ್ರೆ ನಾವು ನಿಮ್ಗೆ ಅಂತ ಲೈಸೆನ್ಸ್ ಅನ್ನ ನಿಮ್ಗೆ ನಿರಪೇಕ್ಷಣ ಪತ್ರವನ್ನ ಕೊಡೋದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ನಾವು ಪಂಚಾಯತಿ ಕಡೆ.
ಸರ್, ಟ್ಯಾಕ್ಸ್ ಕಟ್ಟಿದ್ರೆ ಅನು ಅನುಕೂಲ ಏನು, ಅನಾನುಕೂಲಗಳೇನು? ಅದೇ ಅವ್ರಿಗೆ ಏನು ಆ, ಗ್ರಾಹಕರಿಗೆ.
ಈಗ ಅಲ್ಲಿ ಹಿಂದೆ ಲೇಔಟ್ ಮಾಡಿ ಆ ಮಾಲೀಕರು ಮಾರಿದ್ದಾರೆ, ನೀವು ತಗೊಂಡಿದ್ದೀರ. ಅದಕ್ಕೆ ರೋಡ್ ಇದೆಯೋ ಇಲ್ವೋ, ಅಕಸ್ಮಾತ್ ಅಲ್ಲಿ ನೀರಿನ ವ್ಯವಸ್ಥೆ, ಬೀದಿ ದೀಪ ಇಂಥವೆಲ್ಲ ಕೂಡ ಅಲ್ಲಿ ನೀವು ಮೂಲಭೂತ ಸೌಕರ್ಯಗಳನ್ನ ಅಳವಡಿಸ್ಕೊಳ್ಳೋಕೆ ನಾವು ಮಾಲೀಕರ ಕಡೆಯಿಂದ ಒತ್ತಡ ತಂದು ಮಾಡಿಸ್ತೀವಿ. ಅಲ್ಲಿ ಮಾಡ್ತಾ ಇದ್ರೆ ಮಾಡಿದ್ರೆ ತಮಗೆ ಬೇರೆ ಕಟ್ಟಡ ಕಟ್ಕೊಂಡಿರ್ಬೋದು, ಬೇರೆ ನಿಮ್ಗೆ ಯಾವುದೇ ಒಂದು ಪರ್ಮಿಷನ್ ಇರ್ಬೋದು, ಮತ್ತೆ ನೀವು ಪ್ಲಾನ್ ಮಾಡ್ಕೊಂಡ್ ಬರ್ತೀರಾ ಏನೋ ಮನೆ ಪ್ಲಾನ್ಗೆ, ಇಂಥದಕ್ಕೆಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ತಾವು ಅನುಮತಿ ಪಡಿಲೇಬೇಕು. ಮತ್ತೆ ಬೆಸ್ಕಾಂ ಕಡೆಯಿಂದ ತಾವು ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ನಮ್ಮ ಕಡೆಯಿಂದ ಆ ಅದಕ್ಕೆ ನಿರಕ್ಷೇಪಣಾ ಪತ್ರ ಎನ್ ಒ ಸಿ ತಗೊಳ್ಳೇಬೇಕು. ಇಂಥವೆಲ್ಲ ಕೂಡ ನಾವು ನಮ್ದು ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಕಂದಾಯದ ಒಂದು ಶೇಕಡ ಪ್ರಮಾಣ ಈಗ ಎಪ್ಪತ್ತು ಪರ್ಸೆಂಟ್ ತಲುಪಿದೆ. ಇನ್ನು ಉಳಿದಂತೆ ಇನ್ನು ಮೂವತ್ತು ಪರ್ಸೆಂಟ್ ಅದಕ್ಕಿಂತ ಹೆಚ್ಚಿಗೆ ಬಾಕಿ ವಸೂಲಿ ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಆ ಆ ಒಂದು ಅಂಕಿಅಂಶಗಳು ಸಿಕ್ಕಿರೋದ್ರ ಬಗ್ಗೆ ನಾವು ಪರಿಶೀಲಿಸಿದಾಗ ನಮ್ಮ ತಿರುಮಣಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹತ್ತು ಲೇಔಟ್ಗಳು ಇಲ್ಲಿ ಈ ಹಿಂದೆನೆ ಆ ಲೇಔಟ್ಗಳು ಮಾಡಿ ಅದನ್ನ ಈ ಸೊತ್ತು ಮಾಡಿ ಈ ಕೆಲವರು ಕಸ್ಟಮರ್ಸ್ ಅಂದ್ರೆ ಏನು ಗ್ರಾಹಕರಿದ್ದಾರೆ ನಿವೇಶನ ಕೊಂಡ್ಕೊಂಡವ್ರಿಗೆ ಅದನ್ನ ಮಾರಿದ್ದಾರೆ. ನಾವು ಈಗ ಅಂತದ್ರಲ್ಲಿ ಮೊದಲನೇದಾಗಿ ಈ ನಾಗಿರೆಡ್ಡಿ ಮಾಲೀಕರು ಸಿಂಗಾನಹಳ್ಳಿ ಗ್ರಾಮ ಸಂಬಂಧಪಟ್ಟಂಗೆ ಆರ್ ಕೆ ಡೆವಲಪರ್ಸ್ ಹೆಸರಲ್ಲಿ ಸುಮಾರು ನಾನೂರು ನಿವೇಶನಗಳನ್ನ ಮಾಡಿದ್ದಾರೆ. ಆ ನಾನೂರು ನಿವೇಶನಗಳನ್ನ ಅವರು ಬೇರೆಯವ್ರಿಗೆ ಮಾರಿರೋದ್ರಿಂದ ಅವರು ಯಾವುದೇ ಇದನ್ನ ಖಾತಾ ಬದಲಾವಣೆ ಮಾಡ್ಕೊಂಡಿಲ್ಲ. ನಾವು ಈಗ ಏನು ಆನ್ಲೈನ್ ನಲ್ಲಿ ಆ ಒಂದು ತೆರಿಗೆ ಇದನ್ನ ಪರಿಶೀಲಿಸಿದಾಗ ಅದು ಮೂಲ ಮಾಲೀಕರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರ ಹೆಸರಲ್ಲೇ ಬರ್ತಾ ಇದೆ. ಅದರಿಂದ ಈಗ ನಾವು ಆ ತೆರಿಗೆಯನ್ನ ಸಂಬಂಧಪಟ್ಟಂತ ನಿವೇಶನ ತೆರಿಗೆಯನ್ನು ವಸೂಲು ಮಾಡಕ್ ಹೋದ್ರೆ ನಾಗಿರೆಡ್ಡಿನ ತೋರಿಸ್ತಾ ಇದೆ. ಅದರಿಂದ ಈಗಾಗಲೇ ಈ ಒಂದು ಕಂಪನಿ ಏನು ಆರ್ ಕೆ ಬಿಲ್ಡರ್ಸ್ ಅಂತಿದೆ, ಅಲ್ಲಿ ನಿರ್ವಹಣೆ ಇದು ಮಾಡ್ತಕ್ಕಂಥ ಮ್ಯಾನೇಜರ್ ಇರ್ತಾರೆ ಹೆಬ್ಬಾಳದಲ್ಲಿ ಆಫೀಸು. ಅವರು ಕೂಡ ಈಗಾಗಲೇ ನಾವು ಖುದ್ದಾಗಿ ಹೋಗಿ ಹೇಳಿ ಆ ಯಾರು ಗ್ರಾಹಕರು ಇದ್ದಾರೆ ಅವ್ರ ಕಡೆಯಿಂದ ಮೊಬೈಲ್ ನಂಬರ್ಸ್ ಅನ್ನ ಕೊಡಿ ಅಂತ ಹೇಳಿ ನಾವು ಕೂಡ ಫೋನ್ ಮಾಡ್ತಾ ಇದ್ದೀವಿ. ಕೆಲವರು ಫೋನ್ಗೆ ಸ್ಪಂದಿಸ್ತಾರೆ, ಕೆಲವರು ಅದ್ರ ಬಗ್ಗೆ ಇನ್ನೂ ನಮ್ಗೆ ಸೂಕ್ತವಾಗಿ ಮಾಹಿತಿ ಬರ್ತಾ ಇಲ್ಲ. ಅದು ದಯವಿಟ್ಟು ಈ ಆರ್ ಕೆ ಡೆವಲಪರ್ಸ್ ಅವರು ಸುಮಾರು ನಾನೂರು ನಿವೇಶನಗಳ ತೆರಿಗೆಯನ್ನ ಕಟ್ಟಬೇಕು ಅಂತೇಳಿ ಈಗ ತಿಳಿಸಿದ್ದೀವಿ, ಅವರು ಕಟ್ಟಲೇಬೇಕು. ಇನ್ನು ಎರಡನೇದಾಗಿ ಕರಿಬಸಪ್ಪ ಸಿಂಗಾನಹಳ್ಳಿ ಗ್ರಾಮ ಸಂಬಂಧಪಟ್ಟಂಗೆ ಅಲ್ಲಿ ಕೆ ಎಸ್ ಎನ್ಕ್ಲೇವ್ ಹೆಸರಲ್ಲಿ ಸುಮಾರು ಎಂಬತ್ತು ನಿವೇಶನಗಳನ್ನ ಮಾಡಿದ್ದಾರೆ. ಮತ್ತೆ ಶಂಕರ್ ವೆಂಚರ್ಸ್ ಅಂತ ಟಿ ಕೆ ಬಿ ಸ್ವಾಮಿ ಮತ್ತು ಶಂಕರಗೌಡ ಇವರಿಬ್ಬರ ಜಂಟಿ ಇದರಲ್ಲಿ ಸುಮಾರು ಎಪ್ಪತ್ತೆಂಟು ನಿವೇಶನಗಳನ್ನ ಅಲ್ಲಿ ಲೇಔಟ್ ಮಾಡಿದ್ದಾರೆ. ಮತ್ತು ನಾಲ್ಕನೇದಾಗಿ ಅಪೂರ್ವ ಕರ್ಣಗೌಡ ಗಣಪತಿ ಅವರ ಹೆಸರಲ್ಲಿ ಹನ್ನೆರಡು ನಿವೇಶನಗಳಿದ್ದಾವೆ. ಮತ್ತೆ ಸೆಲ್ಟಮ್ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅವರಲ್ಲಿ ಡೆವಲಪ್ಮೆಂಟ್ ಮಾಡಿ ಮತ್ತೆ ಅವರು ಲುಶ್ಲಿ ಅಗ್ರೋ ಫಾರ್ಮ್ಸ್ಗೆ ಪರಭಾರೆಯನ್ನು ಮಾಡಿರ್ತಾರೆ. ಅವ್ರದ್ದು ಸುಮಾರು ಆ ಇದರಲ್ಲಿ ಅವರ ನಬಿ ಕುಮಾರ್ ರೇ ಅಂತ ಎಲ್ಲಕ್ಕೆನಲ್ಲಿ ಸರ್ವೆ ನಂಬರ್ ಸಂಬಂಧಪಟ್ಟಿದ್ದು ಮತ್ತು ಉಕ್ಕುಂಟಳ್ಳಿ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ ನಾನೂರು ಪ್ಲಸ್ ಮುನ್ನೂರ ಎಪ್ಪತ್ತು ಇಷ್ಟು ಏಳ್ನೂರು ಸುಮಾರು ಏಳ್ನೂರ ಎಪ್ಪತ್ತು ನಿವೇಶನಗಳ ತೆರಿಗೆಯನ್ನ ಕಟ್ಟದೆ ಬಾಕಿ ಇಟ್ಕೊಂಡಿದ್ದಾರೆ. ಕೆಲವರು ಇದರಲ್ಲಿ ಗೊತ್ತಿರೋರು ಆ ಇದು ಅವ್ರ ಹೆಸರಿಗೆ ಖಾತಾ ಮಾಡಿಸ್ಕೊಂಡು ಟ್ಯಾಕ್ಸ್ ಅನ್ನ ಕಟ್ಟಿದ್ದಾರೆ ತೆರಿಗೆಯನ್ನ. ಕೆಲವರಿಗೆ ಗೊತ್ತಾಗ್ತಾ ಇಲ್ಲ, ಕೆಲವರು ಎಲ್ಲೋ ಬೇರೆ ಬೇರೆ ಕಡೆ ಇದ್ದಾರೆ ಅವರು. ನಮ್ಮ ಸರೌಂಡಿಂಗ್ ಬೆಂಗಳೂರು ಕಡೆಯಿಂದ, ಹೈದರಾಬಾದ್ ಕಡೆಯಿಂದ, ಇನ್ನು ಬೇರೆ ಕಡೆ ಅವರಿಂದ ಅವ್ರು ವಾಸ ಮಾಡ್ತಿರೋದ್ರಿಂದ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ನಿಸರ್ಗ ಲೇಔಟ್ ದೊಡ್ಡನಂಚ ಗ್ರಾಮ ಸಂಬಂಧಪಟ್ಟಂತೆ ಸತೀಶ್ ಜಯಲಕ್ಷ್ಮಿ ಮತ್ತು ತನ್ಮಯ ರಾಘವನ್ ಮತ್ತು ಮುಸ್ತಾಫ್ ಬೇಗು ಇವರ ಹೆಸರಿನಲ್ಲಿ ಈ ಲೇಔಟ್ ಅನ್ನು ಮಾಡಿದ್ದಾರೆ.
ಮತ್ತೆ ಮಧುಕುಮಾರ್ ನರಸಿಂಹ ಹೆಗ್ಡೆ ಇವರ ಹೆಸರಿನಲ್ಲಿ ನಿವೇಶನಗಳನ್ನ ಪರಿಶೀಲಿಸಿ ಕ್ರಮಬದ್ಧವಾಗಿದ್ದಲ್ಲಿ ತೆರಿಗೆ ಕಟ್ಟಿರೋದನ್ನ ಆ, ನಾವು ದೃಢಪಡಿಸಿಕೊಂಡು ನಿಮಗೆ ಮುಕ್ತವಾಗಿ ಆ, ಕೊಡೋಕೆ ನಾವು ಬದ್ಧರಾಗಿರ್ತೇವೆ. ಗ್ರಾಮ ಪಂಚಾಯತಿಯಿಂದ ನಮ್ಗೆ ಯಾವುದೇ ರೀತಿಯಲ್ಲಿ ಆ, ಓಡಾಡಿಸೋದಾಗ್ಲಿ, ಆ, ನಿಮ್ಗೆ ಅನ್ನ ಅನವಶ್ಯಕವಾಗಿ ನಾವು ನಿಮ್ಗೆ ಒಂದು ಒಂದ್ಸರಿ ಎರಡು ಸರಿ ತಿರುಗಿಸೋದು ಇಂಥವೇನು ಮಾಡೋದಿಲ್ಲ.
ಅನುಕೂಲ.
ನೀವು ಕಟ್ಬಿಟ್ಟು ನಾವು ನಿಮ್ಗೆ ಬೇಗನೆ ತುರ್ತಾಗಿ ನಿಮ್ಗೆ ಸೇವೆ ಕೊಡೋದಕ್ಕೆ ನಾವು ಸದಾ ಸಿದ್ಧರಾಗಿದ್ದೇವೆ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.
ಸಿದ್ದು.
ದಯವಿಟ್ಟು ಈ ಒಂದು ವಿಷಯ ತಿಳಿದ ತಕ್ಷಣ ತಾವು ತಿರುಮಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ತಾವೇನು ನಿವೇಶನಗಳ ಗ್ರಾಹಕರಿದ್ದೀರಿ, ತಾವು ದಯವಿಟ್ಟು ತೆರಿಗೆಯನ್ನು ಪಾವತಿಸಿ ನಮ್ಮ ಪಂಚಾಯಿತಿ ಅಭಿವೃದ್ಧಿಗೆ ಕೈಜೋಡಿಸಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.